You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಬರ್ರಿ ಈ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಮಂಗಳವಾರದ ವ್ಲಾಗ್ ನೋಡ್ರಿ. ಅಂದ್ರೆ ಹೋದ ಮಂಗಳವಾರದ ವ್ಲಾಗು. ಇವತ್ತು ಮಂಗಳವಾರ, ಒಂದು ವಾರ ಆಯಿತು. ನಾನು ಹೋದ ವಾರದ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಯಾಕಂದ್ರೆ ಶಾರ್ಟ್ ವೀಡಿಯೋಸ್ ಎಲ್ಲ ನಾನು ಜಾಸ್ತಿ ಅಪ್ಲೋಡ್ ಮಾಡಕತ್ತಿದ್ನಿ, ಲಾಂಗ್ ವಿಡಿಯೋ ಅಷ್ಟಾಗಿ ಅಪ್ಲೋಡ್ ಮಾಡಿರಲಿಲ್ಲ. ಹಾಗಾಗಿ ಹಳೆ ವೀಡಿಯೋಸನ್ನು ಇದ್ದು ಅಲ್ಲ, ಅವನ್ನೆಲ್ಲ ಅಪ್ಲೋಡ್ ಮಾಡಿ ನಂತರ ಹಂಗೆ ಕಂಟಿನ್ಯೂಯೇಷನ್ ಬ್ಲಾಗ್ನ ಹಾಕಿರತ್ತಂತೇಳಿ ನಾನು ಒಂದು ಎರಡೇನ ಮೂರು ಹಳೆ ವಿಡಿಯೋ ಅದಾವು, ಅವನ್ನ ನಾ ಹಾಕಾಕತ್ತೇನೆ ನೋಡಿರಿ. ಇದು ಮಂಗಳವಾರದ ಬ್ಲಾಗು. ಬೆಳಗ್ಗೆ ಎದ್ದು ಡೈಲಿ ಬಾದಾಮಿ ತಿನ್ನೋದಂತ ಗೊತ್ತೈತಿ. ನಾನು ಭಾಳ ದಿವಸದಿಂದ ಅದನ್ನು ಫಾಲೋ ಮಾಡ್ಕೊಂಡು ಬಂದೀನಿ. ಹಾಗಾಗಿ ಇವಾಗ ನಡಕ್ಕೆ ಒಂದಷ್ಟು ದಿವಸ ಖಾಲಿಯಾಗಿದ್ದು ಬಾದಾಮಿ. ಅಂದ್ರೆ ಡಿಮಾರ್ಟಿಗೆ ಹೋಗಿ ತರಬೇಕು, ಇಲ್ಲಿ ಮತ್ತು ಸ್ವಲ್ಪ ಸ್ವಲ್ಪನ ತರೋದು ಆಕ್ಕತ್ತಂತೇಳಿ ನಾನು ಹಿಂಗೆ ಅಂದ್ಕೊಂಡು ಬಿಟ್ಟಿದ್ನಿ. ಆದ್ರೆ ನಮ್ಮ ಮನೆಯವರು ಇದೊಂದು ತಿಂಗಳು ಇಲ್ಲೇ ತರಿಸ್ಕೊಂಡ್ಬಿಡು, ನೆಕ್ಸ್ಟ್ ನನಗೆ ಫ್ರೀ ಆದಾಗ ಹೋಗೋಣ, ನನಗೆ ಇವಾಗ ಫ್ರೀ ಇಲ್ಲ ಅಂತಂದರು. ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರ ನಾನು ಸ್ವಲ್ಪ ಐಟಮ್ಸ್ ತರ್ಸೀನಿ. ಆವಾಗ ಬಾದಾಮಿ ತರ್ಸೀನಿ, ಮತ್ತು ನೆನೆ ಹಾಕಿ ಇವಾಗ ಮತ್ತು ಡೈಲಿ ಬಾದಾಮಿನ ತಿನ್ನತ್ತೀವಿ ನೋಡಿರಿ. ಹಂಗೆ ನಾಷ್ಟಕ್ಕೆ ಇವತ್ತು ಅವಲಕ್ಕಿ ಮಾಡಿದ್ನಿ. ಅವಲಕ್ಕಿ ಮಾಡಿಟ್ಟು ಸಾನ್ವಿಗೆ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡತ್ತೇನೆ ನೋಡಿರಿ. ಆಕಿ ಕಿವಿ ಫ್ರೂಟ್ ಬೇಕಂತ ಅನ್ನತ್ತೇಳು, ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಸ್ಕೂಲ್ನಾಗ ಆಕಿ ಯಾರ್ದಾರ ಬಾಕ್ಸಲ್ಲಿ ಏನರ ನೋಡಿ ಬಂದಿಳಂದ್ರೆ ಅದನ್ನು ನೆಕ್ಸ್ಟ್ ಡೇ ಬಂದು ನೋಡಿರಿ, ಅಂದ್ರೆ ಅವತ್ತು ಹೇಳ್ತಾಳೆ ಆಕಿ ನಮಗೆ ಸ್ಕೂಲಿಂದ ಬಂದ ತಕ್ಷಣನೇ ನಾಳೆ ನನ್ನ ಬಾಕ್ಸಿಗೆ ಇದು ಬೇಕು, ನನ್ನ ಫ್ರೆಂಡ್ ಇವತ್ತು ಇದನ್ನು ತೊಗೊಂಡು ಬಂದಿದ್ರು ಅಂತೇಳಿ. ಹಂಗೆ ಹಿಂದಿನ ದಿವಸ ಯಾರೋ ಕಿವಿ ಫ್ರೂಟ್ ತೊಗೊಂಡು ಬಂದಿದ್ರಂತ ಆಕಿ ಬಂದು ಹೇಳಿದ್ಲು. ನಾನು ನಮ್ಮ ಮನೆಯವ್ರಿಗೆ ಹಂಗೆ ಹೇಳಿದ್ನಿ, ಬರುವಾಗ ತೊಗೊಂಡು ಬರ್ರಿ ಕಿವಿ ಫ್ರೂಟ್ ಅಂಥೇಳಿ. ಅವರು ಕಿವಿ ಫ್ರೂಟು, ಬಾಳೆಹಣ್ಣು, ಆಮೇಲೆ ಆರೆಂಜ್ ಎಲ್ಲ ತೊಗೊಂಡು ಬಂದಿದ್ರು. ಆಕಿ ಬಾಕ್ಸಿಗಂತೂ ಡೈಲಿ ಬೇಕಾ ಬೇಕಂತೇಳಿ ಒಂದು ಸ್ವಲ್ಪ ಜಾಸ್ತಿ ನನ್ನ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಆಕಿ ಬಾಕ್ಸಿಗೆ ಹಾಕಿ ಆಕಿಗೆ ನಾಷ್ಟ ಮಾಡಿಸಿ ನೋಡಿರಿ, ಸ್ಕೂಲಿಗೆ ಬಿಟ್ಟು ಬನ್ನಿ. ಬಂದು ಇವಾಗ ನಾನು ಬಾಗಿಲ್ಕ ರಂಗೋಲಿ ಹಾಕಾಕತ್ತೀನಿ. ರಾತ್ರಿ ತೊಳೆದಿರ್ತಾನಲ್ಲ, ಬೆಳಗ್ಗೆ ಏನು ತೊಳೆಯೋದಿಲ್ಲ, ಹಂಗನ ರಂಗೋಲಿ ಹಾಕ್ಬಿಟ್ಟಿರ್ತಾನೆ ಒರೆಸ್ಬಿಟ್ಟು. ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ಕೇಳಾಕತ್ತಿದ್ರಿ, ನೀವು ಯಾವ ರೀತಿ money savings ಮಾಡ್ತೀರಿ, ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರಿ ಅಂತೇಳಿ. ನಾನು ಸಪ್ರೇಟಾಗಿ ವೀಡಿಯೋನ ಮಾಡೋಕ್ಕೆ ಹೋಗೋದಿಲ್ಲ. ಯಾವ ಥರ ಅಂದ್ರೆ ನಾನು ಯಾವ ರೀತಿ money savings ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹಂಗೆ ನಾನು ಹೇಳ್ತೇನಂತ. ಯಾವ ರೀತಿ ಸೇವ್ ಮಾಡ್ತೀನಪ್ಪ ಅಂತಂದ್ರೆ, ಬೇರೆದವ್ರು ಹೆಂಗೆ ಏನು ಮಾಡ್ತಾರೋ ಗೊತ್ತಿಲ್ಲ, ನಾನು ಮಾತ್ರ ಅದು ಒಂದು ತಕ್ಕ ಮಟ್ಟಿಗೆ, ಅಂದ್ರೆ ಅಷ್ಟೊಂದು ಸೇವಿಂಗ್ಸ್ ಎಲ್ಲ ಏನು ಮಾಡೋಕ್ಕೆ ಹೋಗಂಗಿಲ್ಲ ನಾನು. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಖರ್ಚು ವೆಚ್ಚ ಎಲ್ಲ ನಮ್ಮ ಮನೆಯವರು ನೋಡ್ಕೊಳ್ಳೋದು. ನಾನು ಯಾವುದ್ರಲ್ಲೇನ ಸ್ವಲ್ಪನ ಸೇವಿಂಗ್ಸ್ ಮಾಡಿರ್ತೇನೆ ಅಷ್ಟೆ. ಅದು ನಾನು ಸೇವಿಂಗ್ಸ್ ಮಾಡ್ಕೊಂಡ್ರೆ ನೋಡಿರಿ, ನಾನು ಏನಾರ ಹಿಂಗೆ ಮನೆಗೆ ಏನಾನ ಯೂಸ್ ಮಾಡ್ಕೊಳ್ತೇನೆ. ಯಾವ ರೀತಿ ನಾನು ಸೇವಿಂಗ್ಸ್ ಮಾಡ್ತೀನಪ್ಪ ಅಂತಂದ್ರೆ, ಇವಾಗ ದೇವ್ರ ಮನೇಲಿ ಒಂದು ಗೋಲ್ಕ ಇಟ್ಟೆ ನಾನು, ಅಂದ್ರೆ ಒಂದು ಹುಂಡಿ ಇಟ್ಟೇನಿ. ಅದ್ರೊಳಗೆ ಪ್ರತಿ ದಿವಸ ಹತ್ತು ರೂಪಾಯಿ ಆದ್ರೂ ಬರೀ ಹತ್ತು ರೂಪಾಯಿ ಹಾಕಿರ್ತೀನಿ.
ಇಪ್ಪತ್ತು ರೂಪಾಯಿ ಇದ್ದರೆ ಇಪ್ಪತ್ತು ಹಾಕಿರ್ತೇನೆ. ಎಷ್ಟು ನನ್ನ ಹತ್ರ ಎಷ್ಟು ಇರ್ತೈತಲ್ಲ ಅಷ್ಟು. ಇವತ್ತು ದುಡ್ಡು ಹಾಕೋಕ್ಕಾಗಿಲ್ಲಪ್ಪ ಅಂದ್ರೂ ನಾನು ಬರೀ ಹತ್ತು ರೂಪಾಯಿ ಆದರೂ ಹಾಕಿಟ್ಟಿರ್ತೇನೆ. ಎವ್ರಿ ಫ್ರೈಡೇ ಹಂಡ್ರೆಡ್ ರುಪೀಸ್ ಅಂತೂ ಹಾಕೇ ಹಾಕ್ತೀನಿ. ಅಂದ್ರೆ ಎಷ್ಟು ಇರ್ತಾವಲ್ಲ ಅಷ್ಟು ಅಲ್ಲಾದರೂ ಸೇವಿಂಗ್ಸ್ ಆಗಲಿ ಅಂತ. ಯಾಕಂದ್ರೆ ನಾವು ಮತ್ತು ಬೇರೆ ಕಡೆ ಎಲ್ಲಾದರೂ ಸೇವಿಂಗ್ಸ್ ಮಾಡ್ತೀವಿ ಅಂತಂದ್ರೆ ಅದು ಆಗಂಗಿಲ್ಲ. ಹಾಗಾಗಿ ದೇವ್ರ ಮನ್ಯಾಗ ಡಬ್ಬಿ ಇಟ್ಟು ಅಲ್ಲಿ ನಾನು ವಾರ ಅಥವಾ ದಿನ ಹಿಂಗೆ ನನ್ನ ಹತ್ರ ಇದ್ದಾಗಿದ್ದಾಗ, ಮತ್ತು ಸಾನ್ವಿಗೆ ಇವಾಗ ಎಲ್ಲಾರ ಕರ್ಕೊಂಡು ಹೋಗಿರ್ತೇವಲ್ಲ ಅವರೆಲ್ಲ ಈಗ ಏನಾರ ತಗೋ ಅಂತೇಳಿ ಆಕಿಗೆ ರೊಕ್ಕ ಕೊಟ್ಟಿರ್ತಾರೆ. ಆಕೆ ಅಂತಿ ಏನೋ ಅದೆಲ್ಲ ಖರ್ಚು ಮಾಡೋಂಗಿಲ್ಲ, ತಂದು ನನ್ನ ಕೈಯಾಗ ಕೊಟ್ಬಿಡ್ತಾಳೆ. ಅಂಥ ರೊಕ್ಕನೂ ಎಲ್ಲ ನಾನು ದೇವ್ರ ಮನೆಯೊಳಗೆ ಏನು ಗಲ್ಲೆ ಇಟ್ಟನಲ್ಲ ಅದ್ರೊಳಗೆ ಹಾಕಿರ್ತೀನಿ. ಮತ್ತು ಈ ರೀತಿ ಒಂದು ಸೇವಿಂಗ್ಸ್ ಮಾಡ್ತೀನಿ ನಾನು. ಇನ್ನೊಂದು ಯಾವ ರೀತಿ ಅಂದ್ರೆ ಇವಾಗ ಗೋಲ್ಡ್ ಚೀಟಿ ಕಟ್ಟೋದು ನಾನು ಹಿಂದಿನ ಒಂದು ವ್ಲಾಗಲ್ಲಿ ಹೇಳಿದ್ದೇನೆ. ಎವ್ರಿ ಮಂತ್ ನಾನು ಟೂ ತೌಸಂಡ್ ರುಪೀಸ್ ಕಟ್ತೇನೆ ಗೋಲ್ಡ್ ಚೀಟಿ ಅಂತೇಳಿ. ಅದು ಒಂದು ನೋಡಿರಿ ಸೇವಿಂಗ್ಸನ್ನ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಯಾವ ರೀತಿ ಅಂತಂದ್ರೆ ಇವಾಗ ತರಕಾರಿ ಎಲ್ಲ ತರಕ್ಕೆ ಹೋಗಿರ್ತೇವೆ, ಅಲ್ಲಿ ಹೋದಾಗ ಒಂದಷ್ಟು ಬಾರ್ಗೇನ್ ಮಾಡಿ ತೊಗೊಂಡು ಬರ್ತೀವಿ ನಾವು. ತರಕಾರಿ ಆಗಿರ್ಬೋದು, ಏನೋ ಒಂದು ಐಟಮ್ಸ್ ತರಕ್ಕೆ ಹೋದರು ಇವಾಗ ಹೆಂಗಸರು ಅಂದ್ರೆ ಗೊತ್ತಲ್ಲ ರೀ, ಬಾರ್ಗೇನ್ ಮಾಡ್ದೆ ನಾವೇನು ತಗ ತರಂಗಿಲ್ಲ. ಅದರೊಳಗೂ ನಾ ಸ್ವಲ್ಪ ಎಕ್ಸ್ಪರ್ಟ್ ಅಂತ ಹೇಳ್ಬೋದು, ಭಾಳಷ್ಟು ಬಾರ್ಗೇನ್ ಮಾಡಿ ನಾನು ತೊಗೊಂಡು ಬರ್ತೀನಿ. ತೊಗೊಂಡು ಬಂದಾಗ ಇವಾಗ ನಾವು ಒಂದು ಏನೋ ಅಂದ್ರೆ ಐಟಮ್ಸ್ ತೊಗೊಂಡಿವಿ ಅಂದ್ರೆ ಅವರು ನೂರು ರೂಪಾಯಿ ಹೇಳಿರ್ತಾರಂತ ಅನ್ಕೋರಿ. ಅದ್ರೊಳಗೆ ನಾನು ಹಾಗೂ ಹಿಂಗೂ ಮಾಡಿ ಬಾರ್ಗೇನ್ ಮಾಡಿ ಒಂದು ಎಂಬತ್ತು ರೂಪಾಯಿಗೆ ತೊಗೊಂಡು ಬಂದಿರ್ತೀನಿ. ಎಂಬತ್ತು ರೂಪಾಯಿಗೆ ತೊಗೊಂಡು ಬಂದ್ರೆ ಅದನ್ನು ಇನ್ನೇನು ಉಳ್ದಿರ್ತೈತಲ್ಲ ಇಪ್ಪತ್ತು ರೂಪಾಯಿ, ಅದನ್ನು ನಾನು ಏನು ಮಾಡ್ತೇನೆ ಅಂದ್ರೆ ತೆಗೆದು ಇನ್ನೊಂದು ಸಪ್ರೇಟ್ ಗಲ್ಲೆ ಇಟ್ಟೇನಿ, ಆ ಗಲ್ಲೆ ಒಳಗೆ ಹಾಕಿರ್ತೇನೆ ನೋಡಿರಿ. ಹಿಂಗೆ ಎಲ್ಲಿ ನಾನು ಬಾರ್ಗೇನ್ ಮಾಡಿ ದುಡ್ಡು ಉಳ್ಸಿರ್ತೇನಲ್ಲ ಅದನ್ನು ಬೇರೆ ಕಡೆ ಒಂದು ಪ್ಲೇಸಲ್ಲಿ ಇಟ್ಟಿರ್ತೇನೆ. ಈ ರೀತಿಯೂ ನಾನು ಒಂದು ಸೇವಿಂಗ್ಸನ್ನು ಮಾಡ್ತೀನಿ. ಅದನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ಕೋತೀನಿ ಅಂದರೆ ಹಿಂಗೆ ಗೋಲ್ಡ್ ಏನಾದರೂ ತೊಗೊಳ್ಳುವಾಗ ಕಡಿಮೆ ಬಿದ್ದರೆ ತೊಗೊಳ್ತೀನಿ. ಮತ್ತು ನನಗೆ ನನ್ನ ಮಗಳಿಗೆ ಏನಾದರೂ ಬಟ್ಟೆ ಬರೆ ಬೇಕಾದರೆ ಸುಮ್ಮ ನಮ್ಮ ಮನೆಯವ್ರಿಗೇನು ಎಲ್ಲನೂ ಕೊಡಿಸ್ರಿ ಕೊಡಿಸ್ರಿ ಅಂತ ಕೇಳೋಕ್ಕಾಗಂಗಿಲ್ಲ ಅಂಥೇಳಿ ನಾನು ಈ ರೀತಿ ಸಣ್ಣ ಪುಟ್ಟ ಸೇವಿಂಗ್ಸ್ನ ಮಾಡಿಕೊಂಡು ಬಟ್ಟೆ ಆಗಿರ್ಬೋದು, ಏನಾದರೂ ಮನೆಗೆ ಯೂಸ್ ಆಗುವಂಥ, ನನಗಂತೂ ಕಿಚನಲ್ಲಿ ಯೂಸ್ ಆಗುವಂಥ ಪಾತ್ರೆ ಐಟಮ್ಸ್ ಆಗಿದ್ದು ಏನಾದರೂ ನನ್ನ ಕಿಚನ್ ಒಳಗೆ ನೋಡ್ತಿರ್ಬೋದು ನೀವು, ಎಷ್ಟೊಂದು ಐಟಮ್ಸ್ ತೊಗೊಂಡೇನಿ ನಾನು. ಅವನ್ನೆಲ್ಲನೂ ನಾನು ಈ ರೀತಿ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿನ ತೊಗೊಂಡಿರೋದು ನೋಡಿರಿ. ಪಾತ್ರೆ ಅಂತೂ ಜಾಸ್ತಿ ತೊಗೋತೇನೆ, ಬಟ್ಟೆನೂ ಅಷ್ಟೇ, ಸ್ಲಿಪ್ಪರ್ಸು, ಆಮೇಲೆ ಸಾನ್ವಿಗೆನೂ ಅಷ್ಟೆ. ಆಕೆ ಏನು ಕೇಳ್ತಾಳಲ್ಲ ಅದನ್ನೆಲ್ಲ ಈ ರೀತಿ ಸಣ್ಣ ಪುಟ್ಟ ಸೇವಿಂಗ್ಸ್ ಏನು ಮಾಡಿರ್ತೇನಲ್ಲ ಅದ್ರೊಳಗೆ ನಾನು ಆಕೆಗೆ ಕೊಡಿಸ್ತೀನಿ. ಅದು ಒಂದು ಸೇವಿಂಗ್ಸ ನೋಡಿರಿ. ಇನ್ನು ಸುಮಾರು ಜನ ಸೇವಿಂಗ್ಸ್ ಮಾಡ್ತಾರೆ, ಅವರೆಲ್ಲ ಇವಾಗ ಕೆಲ್ಸಕ್ಕೆ ಹೋಗ್ತಿರ್ತಾರೋ, ಅರ್ನಿಂಗ್ಸ್ ಮಾಡ್ತಿರ್ತಾರೋ ಅಂಥವರೆಲ್ಲ ಬೇರೆ ಕಡೆ ಚೀಟಿ ಕಟ್ಟೋದಾಗಿರ್ಬೋದು, ಆ ಥರ ಎಲ್ಲ ಸೇವಿಂಗ್ಸ್ ಮಾಡ್ತಾರೆ. ಆದ್ರೆ ನಮ್ಮದು ಯಾವ ಥರ ಅರ್ನಿಂಗ್ಸ್ ಇಲ್ಲ ನೋಡಿರಿ. ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ, ಅರ್ನಿಂಗ್ ಸ್ಟಾರ್ಟ್ ಆಗೈತಿ, ಆದರೆ ಇನ್ನೂ ನನ್ನ ಕೈ ಸೇರಕ್ಕೆ ಭಾಳ ದಿವಸ ಹಿಡಿತೈತಿ. ಇವಾಗ ನಾನು ಈ ರೀತಿ ಸಣ್ಣ ಪುಟ್ಟ ಸೇವಿಂಗ್ಸ್ನ ಮಾಡ್ಕೊಂಡಿರ್ತೇನೆ ಅಷ್ಟೆ.
ಒಂದು ವಿಡಿಯೋ ಮಾಡಿರಿ ಮಾಡಿರಿ ಅಂತೇಳಿ ರೆಗ್ಯುಲರಾಗಿ ಒಬ್ರು ಕಮೆಂಟ್ ಮಾಡ್ತಾನೇ ಇದ್ದರು. ಆದ್ರೆ ನಾನು ಅಷ್ಟು ಅಷ್ಟರ ಮಟ್ಟಿಗೆ ನಾನು ಸೇವಿಂಗ್ಸ್ ಎಲ್ಲ ಮಾಡೋಕ್ಕೆ ಹೋಗಂಗಿಲ್ಲಲ್ಲ, ಹಾಗಾಗಿ ನಾನು ಯಾವ ರೀತಿ ದುಡ್ಡನ್ನು ಅಲ್ಲಿ ಇಲ್ಲಿ ಎಷ್ಟು ಉಳಿಸ್ಬೇಕಲ್ಲ ಅಷ್ಟು ಉಳಿಸ್ತೀನಿ. ಹಾಗಾಗಿ ಈ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ಕೊಂಡು ನೋಡಿರಿ. ಇವಾಗ ಮನ್ಯಾಗ ಕಾಯಿನ್ಗಳೆಲ್ಲ ತೊಗೊಂಡು ಬಂದಿರ್ತಾರೆ ನಮ್ಮ ಮನೆಯವರು. ಆ ಕಾಯಿನನ್ನು ಅಷ್ಟೇ ನಾನೆಲ್ಲ ಸೇರಿಸಿ ಸೇರಿಸಿ ದೇವ್ರ ಮನೆಗೆ ಸುಮಾರು ಬೆಳ್ಳಿ ಸಾಮಾನುಗಳನ್ನ ತೊಗೊಂಡಿದ್ದೇನೆ ನೋಡಿರಿ. ಸ ದೀಪ ಆಗಿರ್ಬೋದು, ಅರ್ಶಿನ ಕುಂಕುಮದ ಬಟ್ಲು, ಆಮೇಲೆ ದೇವ್ರ ಮುಖವಾಡ, ಇವನ್ನೆಲ್ಲ ಬರೀ ನಾನು ಚಿಲ್ಲರೆ ಬ ಐದು ರೂಪಾಯಿ, ಒಂದು ರೂಪಾಯಿ, ಹತ್ತು ರೂಪಾಯಿ ಇಂಥ ಕಾಯಿನ್ಗಳು ಸೇರಿಸೇನೆ ನಾನು ತೊಗೊಂಡಿದ್ದೀನಿ. ಸುಮಾರು ಜನ ಅಂತಾರೆ ಕಾಯಿನೆಲ್ಲ ಸೇರಿಸಿಟ್ರೆ ಏನೂ ತೊಗೊಳಕ್ಕಾಗಂಗಿಲ್ಲ, ಅವೇನು ಜಾಸ್ತಿ ದುಡ್ಡು ಆಗಂಗಿಲ್ಲ ಅಂತೇಳಿ. ಆದ್ರೆ ನಮ್ಮ ಮನ್ಯಾಗ ನೋಡಿರಿ ನಾನು ಕಾಯಿನ್ಗಳನ್ನೆಲ್ಲ ಸೇರಿಸಿ ದೇವರಿಗೆಲ್ಲ ತೊಗೊಂಡಿದ್ದೀನಿ. ಹನಿ ಹನಿ ಕೂಡಿದ್ರನ ಹಳ್ಳ ಅಂತ ಹೇಳ್ತಾರಲ್ಲ, ಹಂಗೆ ಕಾಯಿನ್ಗಳನ್ನೆಲ್ಲನ ಸೇರಿಸಿ ನೋಡಿರಿ ನಾನು ವರ್ಷಕ್ಕೆ ಒಂದು ವರ್ಷಕ್ಕೆ ಅಂದ್ರೆ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಕೂಡ್ಸೋಕೆ ಸ್ಟಾರ್ಟ್ ಮಾಡೀನಿ ಅಂದ್ರೆ ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಕಾಯಿನ್ಗಳನ್ನ ಸೇರಿಸ್ತೀನಿ. ನೆಕ್ಸ್ಟ್ ಇಯರ್ ಹಬ್ಬಕ್ಕೆ ಪೂಜೆಗೆ ಎಲ್ಲ ಇಟ್ಟು ಏನದು ಕಾಯಿನ್ಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಹಬ್ಬ ಆದಮೇಲೆ ಸ್ವಲ್ಪ ಜಾಸ್ತಿ ರೊಕ್ಕ ಆಗಿದ್ದು ಅಂದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕೋದಿದ್ರೆ ಹಾಕಿ ನಾನು ಏನಾದರೂ ಐಟಮ್ಸ್ ತೊಗೊಂಡು ಬಂದುಬಿಡ್ತೀನಿ ದೇವ್ರ ಮನೆಗೆನ. ನಾವೇನು ಕಾಯಿನ್ಗಳನ್ನ ಕೂಡಿಸ್ತೇವಲ್ಲ ಅವ್ನು ಮಾತ್ರ ನಾನು ಪರ್ಸ್ನಲಾಗಿ ಏನು ಖರ್ಚು ಮಾಡ್ಕೊಳ್ಳೋದಿಲ್ಲ, ದೇವ್ರ ಮನೆಗೇನೆ ಏನಾದರೂ ಐಟಮ್ಸ್ ತೊಗೊಂಡು ಬಂದಿರ್ತೀನಿ. ಈ ರೀತಿ ನಾನು ಸೇವಿಂಗ್ಸ್ನ ಮಾಡ್ತೀನಿ ನೋಡಿರಿ. ಪ್ರತಿಯೊಂದೂ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರನ್ನು ನೋಡ್ಕೊಳ್ತಾರೆ. ಅಂದ್ರೆ ನಾನು ಮನೆಗೆ ತರಕಾರಿ ತರೋದು ಮತ್ತು ಏನಾದ್ರು ಕಿರಾಣಿ ತರೋದು ಇಷ್ಟ ನನ್ನ ಕೆಲಸ. ಇದನ್ನು ಬಿಟ್ಟರೆ ಪ್ರತಿಯೊಂದೂ ನಮ್ಮ ಮನೆಯವರು ಅವರನ್ನು ನೋಡ್ಕೊಳ್ಳೋದ್ರಿಂದ ನನಗೆ ಅಷ್ಟೊಂದು ಸೇವಿಂಗ್ಸ್ ಮಾಡಬೇಕು ಅನ್ನೋದು ನನ್ಗೆ ಅಷ್ಟೊಂದು ತಲೆಯಾಗಿಲ್ಲ. ನಮ್ಮ ಮನೆಯವರನ್ನು ಮಾಡ್ತಾರಲ್ಲ, ಏನಿದ್ದರೂ ಅವ್ರು ಮಾಡ್ತಾರೆ, ನಮ್ಗೆ ಏನಾರ ಇಲ್ಲಂದ್ರೆ ತಂದು ಕೊಡ್ತಾರಲ್ಲ ಸಾಕು ಅಂಥೇಳಿ ನಾನು ಸಣ್ಣ ಪುಟ್ಟ ಈ ಥರ ನಮಗೇನಾದರೂ ಎಕ್ಸ್ಟ್ರಾ ಖರ್ಚಿಗೆ ಬೇಕಾದ್ರೆ ಬೇಕು ಅಂಥೇಳಿ ನಾನು ಸೇವಿಂಗ್ಸ್ನ ಮಾಡ್ಕೊಂಡಿರ್ತೇನೆ ಅಷ್ಟೆ. ಇಲ್ಲಂದ್ರೆ ತೀರಾ ಅಷ್ಟೊಂದು ಸೇವಿಂಗ್ಸ್ ಮಾಡಿ ಗೋಲ್ಡ್ ತೊಗೊಳ್ಳೋದು, ಸಿಲ್ವರ್ ತೊಗೊಳ್ಳೋದು ಆ ಥರ ಎಲ್ಲ ಏನಿಲ್ಲ ನೋಡಿರಿ. ಈ ರೀತಿ ಐತೆ ನೋಡಿರಿ ನನ್ನ ಸೇವಿಂಗ್ಸು. ನಾನಂತೂ ಮಾಡೋದು ಇಷ್ಟ ಸೇವಿಂಗ್ಸು. ಬ ಭಾಳ ಸರಿ ಅವರು ಒಂದು ಎರಡು ಮೂರು ಸರಿ ಕಮೆಂಟ್ ಹಾಕಿದ್ದಾರೆ ನನಗೆ, ಹಾಗಾಗಿ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೇನಂತ. ಇವಾಗ ನೋಡಿರಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ಇವಾಗ ಮನೆ ಒರ್ಸಾತೇನೆ ನಾನು. ನಾಷ್ಟ ಮಾಡತ್ತೇನೆ ನೋಡಿರಿ. ಇವತ್ತು ನಾಷ್ಟ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಚಿತ್ರಾನ್ನ ಮಾ ಸಾರಿ ಅವಲಕ್ಕಿ ಮಾಡಿದ್ನೆಲ್ಲ, ಅವಲಕ್ಕಿ ಮತ್ತು ಆ್ಯಪಲ್ಲು ತಿಂದು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ನಿ, ಎಡಿಟಿಂಗ್ ಎಲ್ಲ ಮಾಡಿಕೊಂಡು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡೀನಿ, ಊಟಕ್ಕೆ ಬರ್ತೀರೇನ ಅಂತೇಳಿ. ಅವರು ಬರೋದು ಡೌಟು, ನಾನು ಗೊತ್ತಿಲ್ಲ ಅಂತಂದರು. ಹಾಗಾಗಿ ನಾನು ಇನ್ನೇನು ಮಾಡ್ಕೊಳ್ಳಿ, ಚಪಾತಿ ರೊಟ್ಟಿ ಒಬ್ಬಾಕಿಗೆ ಏನು ಮಾಡ್ಕೊಳ್ಳೋದು, ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಇವತ್ತು ನಾನು ದಪಾಟಿ ಮಾಡತ್ತಿದ್ದು ನೋಡಿರಿ. ನಾನು ಯಾವಾಗಲೂ ತೆಳುವಾಗೆ ತಾಲಿಪಟ್ಟಿ ಮಾಡ್ತಾರಲ್ಲ ಆ ರೀತಿ ಮಾಡಿರ್ತೇನೆ. ಆದರೆ ಈ ರೀತಿ ಒಂದು ಸರಿನೂ ನಾನು ಟ್ರೈ ಮಾಡಿರಲಿಲ್ಲ. ನಮ್ಮ ಮೇಲ್ಗಡೆ ಮನೆಯವ್ರು ಭಾಳ ಮಾಡ್ತಾರೆ ಇವನ್ನ, ನಮ್ಗೆ ಯಾವಾಗಲೂ ಮಾಡಿದಾಗ ಕೊಟ್ಟಿರ್ತಾರೋ. ನಾನು ಒಂದು ಸರಿ ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಅಂತ ಅಂದ್ಕೊಳಕತ್ತಿದ್ನಿ, ಆದ್ರೆ ಆಗೇ ಇರಲಿಲ್ಲ. ಇವತ್ತು ಹೆಂಗೋ ಮಧ್ಯಾಹ್ನ ನಮ್ಮ ಮನೆಯವರು ಬರೋ ಡೌಟ್ ಅಂದಾರು.
ನಾನು ಮತ್ತು ಸಾನ್ವಿ ಇಬ್ಬರಲ್ಲ ಏನಾದರೂ ಮಾಡ್ಕೊಂಡು ತಿಂದ್ರೆ ಆತಂತೇಳಿ ಇವತ್ತು ಮಾಡಕತ್ತೀನಿ ನೋಡಿರಿ. ದಪಾಟಿ ಮಾಡೋಕೆ ನಾನು ಸ್ವಲ್ಪ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂಚೂರು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ನಾಲ್ಕು ಥರ ಹಿಟ್ಟನ್ನು ತೊಗೊಂಡು ಅದಕ್ಕೆ ಕ್ಯಾರೆಟು ಮತ್ತು ಸೌತೆಕಾಯಿ, ಮೂಲಂಗಿ ಮೂರನ್ನು ತುರಿದ್ಬಿಟ್ಟು ಹಾಕ್ಕೊಂಡೇನಿ. ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಇದನ್ನು ಹಾಕೇನಿ ನೋಡಿರಿ. ಈಗ ಏನಿದು ಬಿಳಿ ಎಳ್ಳು, ಸ್ವಲ್ಪ ಅಜವಾಯಿನು, ಆಮೇಲೆ ಜೀರಿಗೆ ಇಷ್ಟು ಹಾಕಿದ್ದೀನಿ. ಹಾಕಿ ಇವಾಗ ಇದನ್ನು ನಾವು ಜೋಳದ ಹಿಟ್ಟು ರೊಟ್ಟಿ ಮಾಡಬೇಕಾದ್ರೆ ಕಲಸ್ಕೋತೀವಲ್ಲ, ಆ ರೀತಿನ ಕಲಸ್ಕೋಬೇಕು ನೋಡಿರಿ. ಫಸ್ಟ್ ಎಲ್ಲನೂ ನಾನು ಹಂಗೆ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿನೀರನ್ನ ಕಾಯಕ್ಕೆ ಇಟ್ಟಿದ್ನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಬಿಸಿನೀರು ಹಾಕಿ ನಾವು ಚಂದಾಗ ನಾದ್ಕೋಬೇಕು. ಆವಾಗ ದಪಾಟಿ ಚಲೋ ಆಗ್ತಾವೆ ನೋಡಿರಿ ಸಾಫ್ಟಾಗಿ ಬಿಸಿನೀರು ಹಾಕಿ ಕಲಸ್ಕೊಂಡ್ರೆ. ಮತ್ತು ಏನು ನಾವು ರೊಟ್ಟಿಗತೆ ತಡ್ತೀವಲ್ಲ, ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಸೇಮ್ ಹಂಗೆ ಅವಾಗ ಮಾಡುವಾಗ ಹರಿಯಂಗಿಲ್ಲ. ಹಾಗಾಗಿ ಬಿಸಿ ರೊ ಬಿಸಿ ನೀರು ಹಾಕಿ ನಾನು ಮಾಡಕತ್ತೀನಿ. ಇದ್ರ ಜೋಡಿ ಪಲ್ಯ ಚಟ್ನಿ ಏನು ಇರಲೇಬೇಕಂತ ಏನಿಲ್ಲ ನೋಡಿರಿ. ತುಪ್ಪ ಮತ್ತು ಚಟ್ನಿ ಪುಡಿನೂ ಹಚ್ಕೊಂಡು ತಿನ್ಬೋದು. ಇಲ್ಲಂತಂದ್ರೆ ತುಪ್ಪ ಸಾರಿ ಚಟ್ನಿ ಪುಡಿ ಮತ್ತು ಮೊಸರು ಇದನ್ನು ಹಚ್ಕೊಂಡು ತಿನ್ಬೋದು ನೋಡಿರಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ಇದ್ರೊಳಗೆ ನಾವೆಲ್ಲ ತರಕಾರಿ ಮತ್ತು ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಬರೀ ಮೊಸರು ಅಥವಾ ತುಪ್ಪ ಇದ್ರೆ ಸಾಕು ನೋಡಿರಿ, ನಾವು ತಿನ್ಬೋದು. ಇವಾಗ ನೀಟಾಗಿ ಎಲ್ಲನೂ ನಾನು ಕಲ್ಸ್ಕೊಳಕತ್ತೀನಿ. ಬಿಸಿನೀರು ಹಾಕಿ ಸ್ವಲ್ಪ ಸ್ವಲ್ಪನ ನಾದ್ಕೊಳಕತ್ತೀನಿ. ನಾವು ಜೋಳದ ರೊಟ್ಟಿ ಬಡಿತೀವಲ್ಲ, ಹಂಗನೂ ಇವನ್ನ ಹಿಟ್ಟು ಹಚ್ಚನು ನಾವು ಬಡಿಬೋದು. ಇಲ್ಲಪ್ಪ ನಾವು ಹಂಗೆ ಅಕ್ಕಿ ರೊಟ್ಟಿಗತೆ ನಾವು ಮಾಡ್ಕೋತೀವಿ ಅಂತಂದ್ರೆ ಅಕ್ಕಿ ರೊಟ್ಟಿಗತೆ ನಾನು ಮಾಡ್ಬೋದು. ನಾನಿವತ್ತು ಅಕ್ಕಿ ರೊಟ್ಟಿ ತಟ್ತೀವಲ್ಲ, ಅದೇ ರೀತಿನ ನಾನು ತಟ್ಟಿದ್ದು ನೋಡಿರಿ. ನೋಡಿರಿ ಇವಾಗ ಹಿಟ್ಟೆಲ್ಲ ನಾನು ನೀಟಾಗಿ ನಾದ್ಕೊಂಡಿದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡಿದ್ನಿ, ಕಲರ ಚಲೋ ಬರ್ತೈತೆ ಅಂತೇಳಿ. ನಾದಿ ಇದನ್ನೇನು ನಾವು ನೆನೆಯಾಕೆ ಇಡ್ಬೇಕಂತೇನಿಲ್ಲ, ಹಂಗೆ ಇಮಿಡಿಯೇಟಾಗಿ ಮಾಡ್ಕೊಳ್ಳೋದು. ನಾದಿಟ್ಟು ಇವಾಗ ನಾನು ರೊಟ್ಟಿನ ಸಾರಿ ದಪಾಟಿನ ತಟ್ಕೊಳಕತ್ತೀನಿ ನೋಡಿರಿ. ಇದ್ರ ಜೋಡಿ ನಾನು ಏನೂ ಮಾಡಿರಲಿಲ್ಲ. ಶೇಂಗಾ ಚಟ್ನಿ ಪುಡಿ ಅಂತೂ ಇತ್ತು, ತುಪ್ಪನೂ ಇತ್ತು, ಮತ್ತು ಮೊಸರನೂ ಇತ್ತು. ಏನಾದರೂ ಹಚ್ಕೊಂಡು ತಿಂದ್ರಾತಂತೇಳಿ ನಾನು ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಅಕ್ಕಿ ರೊಟ್ಟಿ ತಟ್ತೀವಲ್ಲ, ಸೇಮ್ ಅದೇ ರೀತಿ ಸಿಲಿಕಾನ್ ಶೀಟ್ ಒಳಗೆ ನೋಡಿರಿ ನಾನು ತೆಳುವಾಗೆ ದಪಾಟಿನ ತಟ್ಕೊಳಕತ್ತೀನಿ. ದಪಾಟಿನ ಬೇರೆ, ತಾಲಿಪಟ್ಟಿನ ಬೇರೆ. ನಾವು ನಮ್ಮ ಕಡೆ ಹೆಂಗೆ ಮಾಡ್ತೀವಿ ತಾಲಿಪಟ್ಟಿ ಅಂದ್ರೆ ದೋಸೆ ರೀತಿ. ನಾನು ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ ರೆಸಿಪಿ, ಆ ರೀತಿ ಮಾಡ್ಕೊಳ್ತೀವಿ. ಆದ್ರೆ ಒಂದೊಂದು ಊರ ಕಡೆ ಇವಾಗೇನು ನಾನು ಮಾಡತ್ತೀನಲ್ಲ ದಪಾಟಿ, ಇದಕ್ಕೂ ನೋಡಿರಿ ತಾಲಿಪಟ್ಟಿನ ಅಂತ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಆದ್ರೆ ನಮ್ಮ ಕಡೆ ಮಾತ್ರ ನೋಡಿರಿ ನಾವು ಈ ರೀತಿ ಮಾಡ್ತೀವಿ. ದಪಾಟಿನ ಬೇರೆ, ತಾಲಿಪಟ್ಟಿನ ಬೇರೆ. ಅಕ್ಕಿ ರೊಟ್ಟಿಗತೆ ಮಾಡ್ಕೊಂಡು ಇವಾಗ ಎಣ್ಣೆ ಹಾಕಿ ನಾನು ಎರಡು ಕಡೆ ಮೇಯ್ಸ್ಕೊಳಕತ್ತೀನಿ. ಇಷ್ಟು ಮಾಡಿದ್ದೀವಿ ಅಂತಂದ್ರೆ ಹೆಲ್ದಿ ಆಗಿರುವಂಥ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ ರೆಡಿ ಆಗ್ತದೆ ನೋಡಿರಿ. ನಾವು ಬೆಳಗ್ಗೆ ಆದರೂ ಮಾಡ್ಕೊಂಡು ತಿನ್ಬೋದು, ಮಧ್ಯಾಹ್ನ ಆದರೂ ಮಾಡ್ಕೋಬೋದು, ರಾತ್ರಿ ಆದರೂ ಮಾಡ್ಕೋಬೋದು ನೋಡಿರಿ. ಹೆಲ್ದಿ ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ಇದು. ಇದರಲ್ಲೆಲ್ಲ ನಾವು ಎಲ್ಲ ಥರದ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ ಮತ್ತು ಎಲ್ಲ ಥರದ ತರಕಾರಿನ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟ್ ಇದು. ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ತಿನ್ಬೋದು. ನಿಮ್ಮ ಮನ್ಯಾಗ ನೀವು ಒಂದು ಸರಿ ಟ್ರೈ ಮಾಡಿರಿ. ದಿನ ಚಪಾತಿ ರೊಟ್ಟಿ ತಿಂದು ಬ್ಯಾಸ್ರಾಗಿತ್ತಪ್ಪ ಅನ್ನೋರು ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗ್ತತಿ. ನೋಡಿರಿ ಇವಾಗ ಬಿಸಿ ಬಿಸಿ ದಪಾಟಿ ರೆಡಿ ಆಗಕತ್ತಾವು. ಶೇಂಗಾ ಚಟ್ನಿನ ಮ ಇದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಊರಿಂದ ಬರುವಾಗ ಶೇಂಗಾ ಹಿಂಡಿ ತೊಗೊಂಡು ಬಂದಿದ್ನಲ್ಲ, ಅದಕ್ಕಾಗಿ ನಾನಿವತ್ತು ಚಟ್ನಿ ಅದು ಏನು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಪ್ಪ ನಮಗೆ ಶೇಂಗಾ ಹಿಂಡಿ ಅದು ತಿನ್ನೋಕ್ಕಾಗಂಗಿಲ್ಲ, ಇಷ್ಟ ಆಗೋದಿಲ್ಲ ಅನ್ನೋರು ತೆಂಗಿನಕಾಯಿ ಚಟ್ನಿ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಈರುಳ್ಳಿ ಚಟ್ನಿ, ಟೊಮೆಟೊ ಚಟ್ನಿ ಏನಾದರೂ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಇದ್ರ ಜೋಡಿ ಪಲ್ಯನೇ ಇರಬೇಕಂತೇನಿಲ್ಲ, ಏನಾದರೂ ಚಟ್ನಿನ ಮಾಡಿಕೊಂಡು ನಾವು ತಿನ್ಬೋದು. ಒಂಚೂರು ಹರಿಯಂಗಿಲ್ಲ ನೋಡಿರಿ. ಬಿಸಿ ಬಿಸಿ ದಪಾಟಿ ರೆಡಿ ಆಗಕತ್ತವು. ನಮ್ಮ ಮನೆಯವ್ರಂತೂ ಆಮೇಲೆ ಫೋನ್ ಮಾಡಿರು, ನಾನು ರೊಟ್ಟಿ ಎಲ್ಲ ಮಾಡ್ಕೊಡ್ಕ ನಾನಿವತ್ತು ಊಟಕ್ಕೆ ಬರೋಂಗಿಲ್ಲ ಅಂಥೇಳಿ ಫೋನ್ ಮಾಡ್ಯಾರ. ನಾನು ಇನ್ನೂ ಅರ್ಧ ಮಾಡಾಕತ್ತಿದ್ನಿ, ಅವಾಗನ ಫೋನ್ ಮಾಡಿಬಿಟ್ರು ಅವರು, ನಾನೇನು ಬರೋಂಗಿಲ್ಲ ಊಟಕ್ಕೆ, ಸಾನ್ವಿ ಮತ್ತು ನೀನು ಇಬ್ಬರು ಊಟ ಮಾಡ್ಕೊಳ್ರಿ ಅಂಥೇಳಿ ಫೋನ್ ಮಾಡಿರೋರೆ. ಹಾಗಾಗಿ ಸಾನ್ವಿಗನು ಮೊದಲು ಒಂದು ದಪಾಟಿ ಮಾಡಿ ತಿನ್ಸಿ ನಾನು, ಆಕಿ ತಿಂದು ಮಲಗಿಳು. ಆಮೇಲೆ ನನಗೆ ಒಂದೆರಡು ಮಾಡ್ಕೊಳಕತ್ತೀನಿ ನೋಡಿರಿ ಮಧ್ಯಾಹ್ನ. ಇವತ್ತು ನಾಷ್ಟ ಅಂತೂ ಸಿಕ್ಕಾಪಟ್ಟೆ ಲೇಟಾಗಿತ್ತಲ್ಲ, ಹಾಗಾಗಿ ನನಗೂ ಮಧ್ಯಾಹ್ನ ಅಷ್ಟೊಂದು ಹಸಿವು ಆಗಿರಲಿಲ್ಲ. ಆದರೆ ಹೆಂಗೂ ಮಾಡಿದ್ನೆಲ್ಲ ಒಂದೆರಡು ತಿಂದ್ರೆ ಆತಂತೇಳಿ ತಿಂದು ನೋಡಿರಿ, ಅಗದಿ ಮಸ್ತ ಟೇಸ್ಟ್ ಆಗಿದ್ದು. ನಮಗಂತೂ ಭಾರಿ ಇಷ್ಟ ಅದು. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಹಾಗೆ ಈ ವ್ಲಾಗ್ನ ನಾನು ಮತ್ತೆ ಸಂಜೆ ಮುಂದೆ ಕಂಟಿನ್ಯೂ ಮಾಡ್ಬೇಕಂತೇಳಿ ಅಂತ ಅಂದ್ಕೊಂಡು. ಆದ್ರೆ ಸಂಜೆ ಮುಂದೆ ನೋಡಿರಿ ಒಂದು ಐದುವರೆಗೆ ಅಂದ್ರೆ ಕರೆಂಟ್ ಹೋದವು ನಮ್ಮ ಮನೆ ಹತ್ತಿರ. ಸುಮಾರು ಹೊತ್ತಾದರೂ ಕರೆಂಟ ಬರಲಿಲ್ಲ. ನನಗೆ ವ್ಲಾಗನು ನನಗೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಯಾಕಂದ್ರೆ ಕರೆಂಟ್ ಇದ್ರೇ ನಾನು ಎಲ್ಲ ಕ್ಲಿಯರಾಗಿ ವೀಡಿಯೋಸ್ನ ಮಾಡ್ಕೋಬೋದು. ಆದ್ರೆ ಕರೆಂಟೇ ಇರಲಿಲ್ಲ. ಇತ್ತೀಚೆಗೆ ಯಾಕೋ ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ಕರೆಂಟ್ ತೆಗಿಯಕತ್ತಾರೋ, ಹಾಗಾಗಿ ಮತ್ತು ಸಂಜೆ ಮುಂದೆ ನಾನು ಯಾವುದೇ ಥರ ವ್ಲಾಗ್ನ ಶೂಟ್ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಡೇ ಮತ್ತು ವ್ಲಾಗ್ ಮಾಡಿರಾತಂಥೇಳಿ ಆ ವ್ಲಾಗ್ನ ನಾನು ಅಲ್ಲಿಗೆ ಎಂಡ್ ಮಾಡೀನಿ. ಮಧ್ಯಾಹ್ನ ಊಟ ಮಾಡಿದ ಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಸಂಜೆ ಮುಂದೆ ನೋಡಿರಿ ಕರೆಂಟ್ ಹೋಗಿದ್ದು. ಇನ್ನು ಅಡುಗೆ ಮಾಡ್ಬೇಕಿತ್ತು, ನಾನು ಹಂಗೆ ಕುಂತ್ಕೊಂಡಿದ್ನಿ, ಕರೆಂಟ್ ಬರ್ತಾವೇನೋ ಅಂತೇಳಿ ವೇಟ್ ಮಾಡ್ಕೊಂಡು ಹಂಗೆ ಕರೆಂಟನ್ನು ಬರಲೇ ಇಲ್ಲ. ಕತ್ಲೊಳಗೆ ನಾ ಅಡುಗೆ ಮಾಡೀನಿ ನಾನು. ಈ ವ್ಲಾಗ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.